ಪ್ರತಿಭಾ ದರಿದ್ರರನ್ನ ಹುಡುಕಿ ಹುಡುಕಿ ಯಾವ ಮೂಲೆಯಲ್ಲಿದ್ದರೂ ಕೂಡ ಅವ್ರ ಪ್ರಶಸ್ತಿ ಕೊಡುವಂಥದ್ದು ಸಂದರ್ಭದಲ್ಲಿ ನಾವು ಇವತ್ತಿದ್ದೀವಿ. ಅದು ಯಾವುದು ಕೂಡ ಎಕ್ಸೆಪ್ಷನ್ ಅಲ್ಲ, ಯಾವ ಸಾಹಿತ್ಯ ಅಕಾಡೆಮಿಯೂ ಎಕ್ಸೆಪ್ಷನ್ ಅಲ್ಲ, ಈ ರಾಜ್ಯೋತ್ಸವ ಸಮಿತಿಗಳು ಎಕ್ಸೆಪ್ಷನ್ ಅಲ್ಲ. ತಗೊಂಡವ್ರಿಗೂ ಮರ್ಯಾದೆ ಬರೋದಿಲ್ಲ, ಕೊಟ್ಟವ್ರಿಗೂ ಮರ್ಯಾದೆ ಬರೋದಿಲ್ಲ. ಹೊರಿಸಿಕೊಂಡು ಹೋದ ನಾಯಿ ಮೊಲನೇ ಹಿಡಿಯುವುದು ಅಂತ ಬಸವಣ್ಣವ್ರು ಹೇಳ್ತಾರಲ್ಲ, ಆ ಥರದ ಪರಿಸ್ಥಿತಿ ನಾವು ಇದ್ದೀವಿ. ಹಿರಿಯರೇ ಮತ್ತು ಸ್ನೇಹಿತರೆ, ಡಾಕ್ಟರ್ P V Narayan ಬಗ್ಗೆ ನಾನು ಸುಮಾರು 3-4 ಕಡೆ ಲೇಖನಗಳನ್ನು ಬರೆದಿದ್ದೀನಿ. ಮೊದಲನೇ ಸಲ ಸಂಕ್ರಮಣ ಪತ್ರಿಕೆಯಲ್ಲಿ ಅದನ್ನು ಹೇಳಬೇಕು, ಯಾಕೆಂದರೆ P V Narayan ವ್ಯಕ್ತಿತ್ವನೂ ಹೇಳುವಂಥದ್ದು. ಸಂಕ್ರಮಣ ಪತ್ರಿಕೆಯಲ್ಲಿ ಅವರ ವ್ಯಕ್ತಿತ್ವ ಮತ್ತು ಸಾಹಿತ್ಯಿಕ ಸಾಧನೆ ಅಂತ ಒಂದು ದೀರ್ಘ ಲೇಖನವನ್ನು ನಾನು ಕಳಿಸಿದಾಗ ಪಾಟೀಲರು ನನಗೆ ಫೋನ್ ಮಾಡಿದ್ರು. ಸಾಮಾನ್ಯವಾಗಿ ನಾವು ವ್ಯಕ್ತಿಯನ್ನು ಕುರಿತು ಇಂಥ ಲೇಖನಗಳನ್ನು ಹಾಕೋಲ್ಲ, ಆದರೆ P V Narayan ಬಹಳ ದೊಡ್ಡ ಮನುಷ್ಯ ಮತ್ತು ನೀವು ತುಂಬ ಚೆನ್ನಾಗಿ ಬರೆದಿದ್ದೀರಿ ಅಂತೇಳಿ ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ ಅಂತೇಳಿ ಹಾಕಿದ್ರು. ಅದೇ ಲೇಖನ ನಮ್ಮ ಬಶೀರ್ ಅವರ ಆಮೇಲೆ ಸಾಹಿತ್ಯ ಪರಿಷತ್ ಪತ್ರಿಕೆಗಳು ಹಾಕಿದ್ರು. ಹೀಗಾಗಿ ನನಗೆ P V Narayan ಅವರನ್ನ ಎಲ್ಲಿಂದ ಪ್ರಾರಂಭ ಮಾಡಬೇಕು, ಎಲ್ಲಿ ಮುಗಿಸ್ಬೇಕು ಅನ್ನೋದು ಒಂದು ಒಗಟು. ಅದಕ್ಕೋಸ್ಕರ ನಾನು ಈ ಕಾಲ ಮಿತಿಯನ್ನು ಮೀರಬಾರ್ದು ಅನ್ನೋದಕ್ಕೆ ಒಂದು ಎರಡು ಮಾತುಗಳನ್ನು ಗುರುತಾಕೊಂಡ್ಬಂದಿದ್ದೀನಿ. ನನಗೆ P V Narayan ಅವರು 71, 72ನೇ ಇಸ್ವಿಯಿಂದ ಪರಿಚಯ. ಯಾಕೆಂದರೆ ನಾನು ತುಮಕೂರಿನಲ್ಲಿ ಇದ್ದಾಗ ನನ್ನ ನೆರೆ ಮನೆಯಲ್ಲಿ ನನಗೆ ನಮ್ಮೂರಿನಲ್ಲಿ ತುಮಕೂರು ತಾಲೂಕಿನ ಊರ್ಕೆರೆ ಗ್ರಾಮದಲ್ಲಿ ಮಾಧ್ಯಮಿಕ ಶಾಲೆಯಲ್ಲಿ ಅಧ್ಯಾಪಕರಾಗಿದ್ದಂಥ JN Ramarao ಅವರು ನನಗೆ ನೆರೆ ಮನೆಯವರು, ನಮ್ಮ ಮೇಷ್ಟ್ರವರು. ನಾನು ನಮ್ಮೂರಿನಲ್ಲಿ ನಾನು ತುಮಕೂರು ಕಾಲೇಜಿನಲ್ಲಿ ಸೇರಿದಾಗ ಅವರು ನಮ್ಮ ಪಕ್ಕದ ಮನೆಯಲ್ಲಿ ನಾನಿದ್ದೆ. ಒಂದೇ ಗೋಡೆ ನಮ್ಮ ಮನೆದು, ನಮ್ಮದು ಅವ್ರದ್ದು. ರಾಮರಾವ್ ಅವರು ನಮ್ಮ ನಾರಾಯಣ್ ಅವರಿಗೆ ಭಾವ, ಅವರ ಅಕ್ಕನ ಗಂಡ. ಅವರ ಅಕ್ಕ ಮತ್ತು ಅವರಿಬ್ಬರು ತುಂಬ ಭಾಳ ಜೊತೆ ಜೊತೆಯಲ್ಲೇ ಬೆಳೆದಂಥವ್ರು, ಕೊಂಡೆ ತಿಮ್ಮನಹಳ್ಳಿಲಿ ಬೆಳೆದವರು ಅಂತ ಹೇಳ್ತಾರೆ ಅವರು. ಹಾಗಾಗಿ ನನಗೆ ಅವಾಗಿನಿಂದ ಅವ್ರು ಬರ್ತಾಯಿದ್ರು, ಹಾಗೆ ಅಲ್ಲಿಗೆ ಪರಿಚಯ ಇತ್ತು ಮತ್ತು ನಾವು ಮೌಲ್ಯಮಾಪನ ಸೇರ್ತಾ ಇದ್ವು. ನನಗೆ ಹೆಚ್ಚು ಅವ್ರ ಗಾಢವಾದ ಸಂಪರ್ಕ ಆದದ್ದು ಅಂದರೆ, ನಾನು ಇಳಿ ವಯಸ್ಸಿನಲ್ಲಿ 50 ವರ್ಷ ಆದಮೇಲೆ PhD ಮಾಡಬೇಕಂತ ಹೇಳಿ ಒಬ್ಬ ಸ್ನೇಹಿತರ ಪ್ರೇರಣೆಯಿಂದ ಕೋಲಾರದಲ್ಲಿದ್ದಾಗ ಕುಂತಕನ ವಕ್ರೋಕ್ತಿ ಜೀವಿತವನ್ನು ಅಲ್ಲಿ ಅನುವಾದ ಮಾಡ್ತಾ ಇದ್ದೆ. ಅನುವಾದ ಮುಗಿತಾ ಬಂದಿತ್ತು. ಆ ಸಮಯದಲ್ಲಿ ಯಾಕೆ ಇದ್ರ ಮೇಲೆ ಯಾಕೆ ಮಾಡಬಾರ್ದು ಅಂತ ಅನಿಸಿ ಒಬ್ಬ ಸ್ನೇಹಿತನ ಅಲ್ಲಿ ಇಲ್ಲೇ ಇದ್ದಾರೆ, DN Srinivas ಅಂತ ಹೇಳಿ. ಆವಾಗ ಎಲ್ಲಪ್ಪ ಈ ವಯಸ್ಸಿನಲ್ಲಿ ನಾನು ಏನು ಮಾಡೋದು, ಇನ್ನು 5-6 ವರ್ಷಕ್ಕೆ ನಾನು ರಿಟೈರ್ ಆಗ್ತೀನಿ ಎಲ್ಲಿ ಅಂತ. ಸರ್ ಇಲ್ಲ ಮಾಡಿ ಸರ್, ಗೈಡ್ ಯಾರು ಸಿಗ್ತಾರೆ ಅಂದರು. P V Narayan ಹತ್ರ ಜಾಗ ಇದೆ ಸರ್ ಅಂದರು. P V Narayan ಆದರೆ ಏನು ತೊಂದರೆ ಇಲ್ಲ, ಮೊದಲಿಂದ ಗೊತ್ತಿರೋರು, ಪರಿಚಯ ಇರೋರು ಅಂಥೇಳಿ ಅವರ ಹತ್ರ ರಿಜಿಸ್ಟರ್ ಮಾಡಿಸಿ ಕಳೆದ 25 ವರ್ಷದಿಂದ 25-30 ವರ್ಷ 98, 96, 98ರಲ್ಲಿ ನಾನು ಅವ್ರ ಹತ್ರ ಬಂದದ್ದು. ಅವ್ರ ಮನೆಗೆ ಬೇಕಾದಷ್ಟು ಸರಿ ಬಂದಿದ್ದೀನಿ, ಪ್ರತಿಯೊಂದು ಸರಿನೂ ಬರ್ಕೊಂಡು ಹೋಗಿ ಕೊಡ್ತಾ ಇದ್ದಿ. ಏನು ಹೇಳ್ತಾ ಇಲ್ಲ, ನೀವು ಬರ್ದಿರೋದೆಲ್ಲ ಸರಿಯಾಗಿದೆ ಹಾಗೆ. ಆಮೇಲೆ ನಾನು ಇದರಲ್ಲಿ ನನ್ನ ಅನುವಾದದ ಪದ್ಯಗಳನ್ನ ಇದರಲ್ಲಿ ಉದಾಹರಣೆ ಬಳಸ್ಕೋಬೋದಾ ಸರ್? ಖಂಡಿತವಾಗ ಬಳಸ್ಕೊಳ್ಳಿ, ಚೆನ್ನಾಗಿದೆ ಹಾಗೆ ಅಂತೆಲ್ಲ ಹೇಳಿದ್ರು. ಹೀಗಾಗಿ ಅವರು ಹೇಗೆ ಅಂದರೆ ಎಷ್ಟು ಉತ್ಸಾಹದ ಮೂರ್ತಿ ಮತ್ತು ಎಷ್ಟು ಸೌಜನ್ಯ, ಎಷ್ಟು ಪ್ರೀತಿ, ವಿಶ್ವಾಸ ಜನಗಳನ್ನು ಕಂಡ್ರೆ ಅಂತಂದರೆ ಸಾತ್ವಿಕತೆಯ ಒಂದು ಸೌಜನ್ಯದ ಮೂರ್ತಿಯಾಗಿದ್ದಂಥವರು PV. Narayan ಅವರು. ಎಷ್ಟು ಸಾಧನೆ ಮಾಡಿದ್ದಾರೆ ಅಂತಂದರೆ ಅದು ನೆನೆಸ್ಕೊಳ್ಳೋಕೆ ಆಗಲ್ಲ. ಒಂದು ಕಡೆ ಅವರು ಈಗಾಗಲೇ ನಮ್ಮ ಹಂಪನ ಅವ್ರು ಹೇಳಿದಾಗೆ ಸಂಪಾದನೆ ಆ ಗ್ರಂಥಗಳನ್ನ ಸಂಪಾದನೆ ಮಾಡಿದಂಥದ್ದು, ಆಮೇಲೆ ಸಂಶೋಧನೆ, ಅವರ ಇದು ವೀರಶೈವ ಸಾಹಿತ್ಯದ ಸಾಂಸ್ಕೃತಿಕ ಅಧ್ಯಯನ, ಅದು ಅದ್ಭುತವಾದಂಥ ಸಂಶೋಧನಾತ್ಮಕ ಗ್ರಂಥ ಅದು. ಇದುವರೆಗೆ ಅಂಥ ಗ್ರಂಥಗಳು ಬಂದಿರೋದು ಬಹಳ ಕಡಿಮೆ. ವೀರಶೈವ ಸಾಹಿತ್ಯ ಬಗ್ಗೆ ಬೇಕಾದಷ್ಟು ಜನ ಬರೆದಿದ್ದಾರೆ, ಆದರೆ ಅಷ್ಟರ ಮಟ್ಟಿಗೆ ಒಂದು ಅನುಗಮನಾತ್ಮಕವಾದಂಥ ಕೃತಿಯನ್ನು ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ಆಮೇಲೂ ಕೂಡ ಸಾಮಾನ್ಯವಾಗಿ ಒಂದು PhD ಬಂತು ಅಂದರೆ ಅಲ್ಲಿಗೆ ಆ ವಿಷಯ ಬಿಟ್ಬಿಡ್ತಾರೆ. ಆದರೆ ವೀರಶೈವ ಸಾಹಿತ್ಯದ ಬಗ್ಗೆ ಆಮೇಲೂ ಅದೆಷ್ಟು ಸಂಪ್ರಬಂಧಗಳನ್ನು ಅವರು ಬರೆದಿದ್ದಾರೆ ಅಂದರೆ ಸುಮಾರು 2-3 ಸಂಪುಟದಲ್ಲಿ ಅದು ಪ್ರಕಟವಾಯಿತು. ವಚನ ಪರಿಸರ, ವಚನ ಸಮಸ್ತ, ಆಮೇಲೆ ಅದಲ್ಲದೆ ಬೇರೆ ಲೇಖನಗಳು, ಮತ್ತು ಉರುಳಿಂಗ ಪೆದ್ದಿ ಮೇಲಿನ ಪುಸ್ತಕ, ಹೀಗೆ ವೀರಶೈವ ಸಾಹಿತ್ಯಕ್ಕೆ ತಮ್ಮನ್ನು ತೆತ್ತುಕೊಂಡ ಹಾಗೆ ಕೆಲಸ ಮಾಡಿದಂಥದ್ದು ಸಂಶೋಧನೆಯ ಕೆಲಸ. ಆಮೇಲೆ ಅನುವಾದಗಳು, ಅವರಿಗೆ ತೆಲುಗು ಚೆನ್ನಾಗಿ ಗೊತ್ತಿತ್ತು, ಇಂಗ್ಲೀಷ್ ಗೊತ್ತಿತ್ತು, ಸಂಸ್ಕೃತವೂ ಕೂಡ ಅವರಿಗೆ ಪ್ರವೇಶ ಸ್ವಲ್ಪ ಮಟ್ಟಿಗಿತ್ತದು ಅವರು ಹೇಳಿದಾಗೆ. ಆಗ 3 ಭಾಷೆಗಳಲ್ಲಿ ಮಾಡಿದ್ದಾರೆ ಅವರು. ಅವರು ತೆಲುಗಿನಿಂದ ಬಸವ ಪುರಾಣ, ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣನ ಎಷ್ಟು ಚೆನ್ನಾಗಿ ಅನುವಾದ ಮಾಡಿದ್ದಾರೆ ಅಂದರೆ ಕಾವ್ಯಾತ್ಮಕವಾದ ಅನುವಾದ, ಅದೇ ದ್ವಿಲಗ ಛಂದಸ್ಸಿನಲ್ಲೇನೆ ಅವರು ಅನುವಾದ ಮಾಡಿದ್ದಾರೆ. ಅದಕ್ಕೆ ಎಂದೋ ನಿಜವಾಗಿ ಅನುವಾದ ಪ್ರಶಸ್ತಿ ಬರಬೇಕಾಗಿತ್ತು ಅವರಿಗೆ. ಈ ಪ್ರಶಸ್ತಿಗಳ ವಿಷಯ ಬಂದಾಗ ನನಗೊಂದು ವಿಷಯ ಜ್ಞಾಪಕ ಬರುತ್ತೆ, ಅದನ್ನು ಶ್ರದ್ಧಾಂಜಲಿ ಸಭೆಯಲ್ಲಿ ಹೇಳಬಾರದು ಅಂತ ಅನ್ಸಿರು ಕೂಡ ಹೇಳಬೇಕು ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಪ್ರಶಸ್ತಿಗಳ ಬಗ್ಗೆ ನಾರಾಯಣ್ ಅವರಿಗೆ ಒಂದು ರೀತಿ ಅವರ್ಷನ್ ಉಂಟಾಗಿತ್ತು. ಒಂದು ರೀತಿ ಅವರಿಗೆ ಯಾಕೆಂದರೆ ಈಗ ಪ್ರಶಸ್ತಿಗಳನ್ನು ಕೊಡಮಾಡುವ ಎಂಥ ಕಾಲಕ್ಕೆ ನಾವು ಬಂದಿದ್ದೀವಿ ಅಂತಂದರೆ ಅದು ಕೊಟ್ಟವರಿಗೂ ಅದನ್ನು ತಗೊಂಡವರಿಗೂ ಕೂಡ ಏನೂ ಗೌರವ ತರದೇ ಇರುವಂಥ ರೀತಿಯಲ್ಲಿ ನಾವಿವತ್ತು ಇದ್ದೀವಿ. ಮೋಟನ ಮೌಳಿ, ಮೂಕೊರತೆಯ ಶೃಂಗಾರ, ಬೇಟ ಕುರುಡಂಗೆ, ನಗೆಗೆಡೆಯಾಯಿತು ಕಾಣು ಅಂತ. ಹಾಗೆ ಮೋಟನ ತಲೆ ಮೇಲೆ ಕಿರೀಟ ಇಟ್ಬಿಟ್ರೆ ಭಾಳ ಆಡ್ಕಂಡಾಗ ಆಗಿರುತ್ತೆ. ಹಾಗೆ ಅರ್ಹತೆ ಇಲ್ಲದವರಿಗೆ ಪ್ರಶಸ್ತಿಗಳು ಮತ್ತು ಕೊಡೋರ್ಗೂ ಕೂಡ ಕೊಡೋರು ಅಂತ ಅಂಥ ರೀತಿಯಲ್ಲಿ ಸಾಹಿತ್ಯಿಕ ಸಂಸ್ಥೆಗಳು ಇವತ್ತು ಬರ್ತಾ ಇದ್ದಾವೆ. ಆ ರೀತಿಯಲ್ಲಿ ಪ್ರಶಸ್ತಿ ಬೇಕಾದವರಿಗೆ ಹಂಚುವಂಥ ರೀತಿಯಲ್ಲಿ, ಬೇಕಾದವರಿಗೆ ಪ್ರತಿಭಾ ದರಿದ್ರರನ್ನ ಹುಡುಕಿ ಹುಡುಕಿ ಯಾವ ಮೂಲೆಯಲ್ಲಿದ್ದರೂ ಕೂಡ ಅವ್ರ ಪ್ರಶಸ್ತಿ ಕೊಡುವಂಥದ್ದು ಸಂದರ್ಭದಲ್ಲಿ ನಾವು ಇವತ್ತಿದ್ದೀವಿ. ಅದು ಯಾವುದು ಕೂಡ ಎಕ್ಸೆಪ್ಷನ್ ಅಲ್ಲ, ಯಾವ ಸಾಹಿತ್ಯ ಅಕಾಡೆಮಿಯೂ ಎಕ್ಸೆಪ್ಷನ್ ಅಲ್ಲ, ಈ ರಾಜ್ಯೋತ್ಸವ ಸಮಿತಿಗಳು ಎಕ್ಸೆಪ್ಷನ್ ಅಲ್ಲ. ತಗೊಂಡವ್ರಿಗೂ ಮರ್ಯಾದೆ ಬರೋದಿಲ್ಲ, ಕೊಟ್ಟವ್ರಿಗೂ ಮರ್ಯಾದೆ ಬರೋದಿಲ್ಲ. ಹೊರಿಸಿಕೊಂಡು ಹೋದ ನಾಯಿ ಮೊಲನೇ ಹಿಡಿಯುವುದು ಅಂತ ಬಸವಣ್ಣವ್ರು ಹೇಳ್ತಾರಲ್ಲ, ಆ ಥರದ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನಾರಾಯಣ್ ಅವರಿಗೆ ಈ ಧರ್ಮಕಾರಣ ಸಂಬಂಧ ಪ್ರೊಫೆಸರ್ ಹೇಳಿದ್ರು, ಧರ್ಮಕಾರಣ ಸಂಬಂಧ ಅವ್ರ ಪ್ರಶಸ್ತಿ ಬಂದದ್ರಿಂದಲೇ ಅದು ಹೆಚ್ಚು ಜನರ ಗಮನ ಸೆಳೆಯಿತು. ಅದರಿಂದ ಅದಕ್ಕೆ ಅದು ಇದೆಲ್ಲ ಹೋಯ್ತು. ಅದು ಬರೆದಿದ್ರೆ, ಪ್ರಶಸ್ತಿ ಬರದೇ ಇದ್ರೆ ಅಷ್ಟು ವಿವಾದಕ್ಕೆ ಹೋಗ್ತಿರಲಿಲ್ಲ ಅದು. ಹಾಗಾಗಿ ಅವರು ಪ್ರಶಸ್ತಿಯನ್ನ ತಿರಸ್ಕರಿಸಿದ್ರು. ಅವ್ರು ಹೇಳಿದ್ರು, ಪ್ರಶಸ್ತಿಯನ್ನು ಬಿಟ್ಕೊಡ್ತಾ ಇದ್ದೀನಿ, ನಾನು ಬಿಟ್ಕೊಡ್ತಿರೋದು ಪ್ರಶಸ್ತಿಯನ್ನೇ ಹೊರತು ನನ್ನ ಅಭಿಪ್ರಾಯವನ್ನಲ್ಲ. ಒಬ್ಬ ಸೃಜನಶೀಲ ಲೇಖಕನಿಗಿರುವಂಥ ಒಂದು ಸ್ವಾತಂತ್ರ್ಯ ಏನಿದೆ ಅದಕ್ಕೋಸ್ಕರ ನಾನು ಅಭಿಪ್ರಾಯ ಬಿಟ್ಕೊಟ್ಟಿಲ್ಲ ಅಂತ ಸುಪ್ರೀಂ ಕೋರ್ಟ್ವರೆಗೂ ಹೋಯ್ತು. ಅದಾದ್ಮೇಲೆ ಅವರಿಗೆ ಪ್ರಶಸ್ತಿಗಳ ಬಗ್ಗೆ ಎಷ್ಟು ಅವರ್ಷನ್ ಬಂತು ಅಂತಂದ್ರೆ ಪ್ರಶಸ್ತಿಗಳನ್ನ ಅವರೇ ತಿರಸ್ಕಾರ ಮಾಡಕ್ಕೆ ಶುರು ಮಾಡೋದು. ಮಾಸ್ತಿ ಪ್ರಶಸ್ತಿ ಕೃಷ್ಣಯ್ಯನವರು ಮತ್ತು ಮಾವಿನಕೆರೆ ರಂಗನಾಥ್ ಇದ್ದಾಗ ಅವ್ರಿಗೆ ಕೊಡ್ತೀವಿ ಅಂತ ಕೇಳಿದಾಗ ಬೇಡ ಅಂದ್ರು. ಶಂಭಾ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳಿದಾಗ ನನಗೆ ಬೇಡ, ನಾನು ಯಾವ ಪ್ರಶಸ್ತಿನ ತಗೊಳ್ಳಲ್ಲ ಅಂದ್ರು. ವಿದ್ಯಾಶಂಕರ ಹೆಸರಿನ ಪ್ರಶಸ್ತಿ ಕೊಡ್ತೀವಿ ಅಂತಂದಾಗ ಬೇಡ ಅಂತ ಹೇಳಿದ್ರು. ಹೀಗಾಗಿ ಪ್ರಶಸ್ತಿ ಒಬ್ಬ ಲೇಖಕನ ಅರ್ಹತೆಯ ಮಾನದಂಡ ಆಗಿರಬೇಕಾಗಿಲ್ಲ ಅನ್ನುವುದಕ್ಕೆ ಜೀವಂತ ನಿದರ್ಶನವಾಗಿ ಉಳಿದಂಥವರು ಅಂತ ನಾರಾಯಣವರು. ಹಾಗಾಗಿ ಅವರಿಗೆ ಯಾವ ಪ್ರಶಸ್ತಿ, ಹಂಪನ ಅಂಥವ್ರಿಗೆ, ನಮ್ಮ PV Narayan ಅಂಥವ್ರಿಗೆ ನೀವು ಯಾವ ಪ್ರಶಸ್ತಿನ ಕೊಟ್ಟರೂ ಕೂಡ ಅದು ಕಡಿಮೆನೇ ಅಂತ ಅನಿಸುತ್ತೆ. ಅವ್ರ ಸಾಧನೆಗಳು ಆ ಮಟ್ಟಕ್ಕಿದೆ. ಅವ್ರಿಗೆ ಕೊಟ್ಟು ನಮಗೆ ಸಂತೋಷವಾಗುತ್ತೆ, ಕೊಟ್ಟವ್ರಿಗೂ ಮತ್ತು ತೊಗೊಂಡಂಥವ್ರಿಗೂ ಮತ್ತು ನೋಡಿದಂಥವ್ರಿಗೂ ತುಂಬ ಸಂತೋಷವಾಗುತ್ತೆ. ಎಷ್ಟು ಸಾಧನೆ ಮಾಡಿದ್ದಾರೆ ಅವ್ರು ಕೂತಿರತಕ್ಕಂಥವ್ರು. ಯಾವ ಪ್ರಶಸ್ತಿ ತಾನೇ ಕಂಡು ಭಾರತದಲ್ಲಿ ಯಾವ ಪ್ರಶಸ್ತಿನೂ ಕೂಡ ಅವರ ಸಾಧನೆ ಮುಂದೆ ಏನೂ ಅಲ್ಲ. ನಾರಾಯಣ್ ಅಂಥವ್ರು ಅಷ್ಟೇ, ಯಾವ ಪ್ರಶಸ್ತಿನೂ ಕೂಡ ಅವರಿಗೆ ಅರ್ಹತೆಗೆ ಕಡಿಮೆನೇ ಇದ್ದಂಥದ್ದು. ಅಷ್ಟರ ಮಟ್ಟಿಗೆ ಕೆಲಸ ಮಾಡಿದಂಥವ್ರು ಅವರು. ಅನುವಾದಗಳು ಮಾಡಿದ್ದಾರೆ, ಇಂಗ್ಲೀಷ್ನಿಂದ ಎಷ್ಟು ಅನುವಾದಗಳು ಮಾಡಿದ್ದಾರೆ. ಮಾರ್ಕ್ವೆಸ್ನ ಅವತ್ತೇ ಅನುವಾದ ಮಾಡಿದ್ರು, ವ್ಯೂಹ ಅನ್ನೋ ಕಾದಂಬರಿ, ಬರ್ಟ್ರಂಡ್ ರಸಲ್ನ ಕೃತಿಗಳನ್ನ ಅನುವಾದ ಮಾಡಿದ್ರು. ತುಂಬ ತುಂಬ ಅದು ಮತ್ತೆ ಕೊನೆಯಲ್ಲಿ ಅವರು ಬರ್ಟ್ರಂಡ್ ರಸಲ್ನ ಪಾಶ್ಚಾತ್ಯ ತತ್ವಶಾಸ್ತ್ರ, ವೆಸ್ಟರ್ನ್ ಫಿಲಾಸಫಿ, 1200 ಪುಟದ ಡೆಮ್ಮಿ ಆಕಾರದ ಒಂದು ಪುಸ್ತಕ. ಅವರು ಎಷ್ಟು ಅಂತಂದರೆ ಈ ಬೆಳಗ್ಗೆ 6 ಗಂಟೆ 6:30ಯಿಂದ ಕೂತ್ಕೊಂಡ್ರೆ ರಾತ್ರಿ 8 ಗಂಟೆ ತನಕ ನಿರಂತರವಾಗಿ ಕೆಲಸ ಮಾಡ್ತಾ ಇರೋದು. ವರ್ಕೆ ಹೋಲಿಕ್ ಅಂತಾರಲ್ಲ, ಆ ತರಹ ಒಂದೇ ಸಮನೆ ಅನುವಾದದ ಕೃತಿಗಳನ್ನು ನಾನು ಹೇಳಿದೆ, ತೆಲುಗು ಬಸವ ಪುರಾಣ ಅನುವಾದ ಮಾಡಿದ್ರು, ಬರ್ಟ್ರಂಡ್ ರಸಲ್ನ ಕೃತಿ ಅನುವಾದ ಮಾಡಿದ್ರು, ಮಾರ್ಕ್ವೆಸ್ನ ಅನುವಾದ ಮಾಡಿದ್ರು. ಕೊನೆಗೆ ಅದಷ್ಟೇ ಅಲ್ಲ, ದಂಡಿಯ ದಶಕುಮಾರ ಚರಿತ್ರೆಯನ್ನು ಅವನು ವಿಶೇಷ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಬಂದಾಗ ದಂಡಿಯ ದಶಕುಮಾರ ಚರಿತ್ರೆ ಅನುವಾದಕ್ಕೆ ಸಿದ್ಧ ಮಾಡಿ ಅವ್ರ ಪ್ರಸ್ತಾವನೆ ಬರಿತಾ ಇದ್ರು. ಅದಷ್ಟೇ ಅಲ್ಲ, ಇನ್ನೊಂದು ಪುಸ್ತಕ ನಾನು ಗುರ್ತಾಕೊಂಡ್ ಬಂದಿದ್ದೀನಿ. ಅದು ಯಾವುದು ಅಂತಂದರೆ ಭಾಳ ಅದು ರಾಮಕೃಷ್ಣ ಅವರ ಬಗ್ಗೆ ಪ್ರಸ್ತಾಪಿಸ್ತಾರೆ. ಒಂದು ತತ್ವೋಪಪ್ಲವ ಅಂತ, ತತ್ವ ಉಪಪ್ಲವ ಅನ್ನುವ ಅತ್ಯಂತ ಕಠಿಣವಾದ ಸಂಸ್ಕೃತ ಗ್ರಂಥದ ಅನುವಾದಕ್ಕೆ ತೊಡಗಿಸಿಕೊಂಡು ಅದನ್ನು ಪೂರ್ತಿ ಮಾಡಿದ್ದಾರೆ. ಅದು ಯಾವ ಎಂಥದ್ದು ಅಂದರೆ ಯಾವ ತತ್ವಶಾಸ್ತ್ರದಲ್ಲೂ ಏನೂ ಹುರುಳಿಲ್ಲ ಅನ್ನೋ ಅಂತ ಹೇಳುವಂಥದ್ದು. ಅದು ಪ್ರಕಟವಾಗಿದೆಯಲ್ಲ ನಂಗೆ ಗೊತ್ತಿಲ್ಲ. ಆ ಪುಸ್ತಕವನ್ನು ರೆಡಿ ಮಾಡಿದ್ರು. ಅದಕ್ಕೋಸ್ಕರ ಅನುಮಾನ ಬಂದಾಗ ರಾಮಕೃಷ್ಣ ಅವ್ರ ಜೊತೆಲಿ ಚರ್ಚೆಗೆ ಹೋಗ್ತಾ ಇದ್ರಂತೆ. ಅದರ ಬಗ್ಗೆ ಸಂಸ್ಕೃತ, ಇಂಗ್ಲೀಷು, ತೆಲುಗು ಈ ಮೂರೂ ಭಾಷೆಗಳಿಂದ ಅನುವಾದವನ್ನು ಬೇಕಾದಷ್ಟು ಮಾಡ್ಕೊಂಬಂದಿದ್ದಾರೆ. ಆಮೇಲೆ ವಿಮರ್ಶೆಗಳನ್ನು ಬೇಕಾದಷ್ಟು ಮಾಡಿದ್ದಾರೆ. ಇನ್ನು ಜನಪ್ರಿಯ ಅಂತ ಹೇಳೋದಕ್ಕಿಂತ ಅತ್ಯಂತ ಸಮರ್ಥರಲ್ಲಿ ಸಮರ್ಥರಾದಂಥ ಪ್ರಾಧ್ಯಾಪಕರಾಗಿದ್ದಂಥವರು, ಅರಳು ಹೊರದಾಗೆ ಮಾತು, ಅವರ ಕಂಠ ಅಷ್ಟರ ಮಟ್ಟಿಗಿದ್ದಂಥದ್ದು. ಹೀಗೆ ಯಾವ ರೀತಿಯಲ್ಲಿ ಕೂಡ ನೋಡಿದರೆ ಅಷ್ಟು ಅದ್ಭುತವಾಗಿದ್ದಂಥದ್ದು. ಇಂಥ ವ್ಯಕ್ತಿ ಅವರು ಧರ್ಮ ಕಾರಣದ ಒಂದು ಸಲುವಾಗಿ ಅವರು ಯಾವ ಮಟ್ಟಕ್ಕೆ ಹೋಯ್ತು ಅಂತಂದರೆ, ಅವರ ಪ್ರಾಣಕ್ಕೆ ಒಂದು ಇದು ಅಪಾಯ ಇದೆ ಅನ್ನೋಷ್ಟ್ರ ಮಟ್ಟಿಗೆ ಒಂದು ದಿವಸ ಚನ್ನಬಸಪ್ಪನವ್ರು ರಾತ್ರಿ ಫೋನ್ ಮಾಡಿ, ಇವತ್ತು ನೀವು ಮನೇಲಿ ಇರಬೇಡಿ ಅಂತ ಹೇಳ್ತಾರೆ. ಒಬ್ಬ ಶಾಸಕರು ಆ ಧರ್ಮ ಕಾರಣದವನು ಇನ್ನೂ ಬದುಕಿದಾನಾ ಅಂತ ಒಬ್ಬರು ಶಾಸಕರು ಕೇಳಿದ್ರಂತೆ ಅಸೆಂಬ್ಲಿನಲ್ಲಿ. ಈ ಮಟ್ಟದ ಸ್ಥಿತಿಗೆ ಅದು ಹೋಗಿತ್ತು. ಆದರೆ ನಾರಾಯಣ ಅವರು ಎಂಥವ್ರು ಅಂದರೆ ಯಾವುದಕ್ಕೂ ಜಗ್ಗದೇ ಇರತಕ್ಕಂಥವ್ರು, ಯಾವುದಕ್ಕೂ ಕುಗ್ಗದೇ ಇರತಕ್ಕಂಥವ್ರು, ಯಾವುದಕ್ಕೂ ಸಗ್ಗದೇ ಇರತಕ್ಕಂಥವ್ರು, ಕೊನೆಯವರೆಗೂ ಆ ರೀತಿ ಇದ್ದಂಥವ್ರು. ಆದರೆ ಆ ಹೇಳುವುದನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಕ್ಕಂಥವ್ರು ಮತ್ತು ಅದು ವಿನಯವಾಗೇ ಹೇಳ್ತಕ್ಕಂಥದ್ದು. ನಾನು ಹೇಳ್ದ ಪ್ರಶಸ್ತಿಯನ್ನು ಬೇಡ ಅಂತಂದಾನು ನಯವಾಗಿ ವಿನಯವಾಗಿ ಅದನ್ನು ಹೇಳ್ತಕ್ಕಂಥದ್ದು. ಸೌಜನ್ಯ ಸಂಸ್ಕೃತಿಗೇನು ಇರಲಿಲ್ಲ. ಹೀಗಾಗಿ ಎಲ್ಲ ಥರದ ಪಾಂಡಿತ್ಯ, ಸಂಶೋಧನೆ, ವಿಮರ್ಶೆ ಮತ್ತು ಅನುವಾದ ಈ ಎಲ್ಲದರಲ್ಲೂ ಕೂಡ ಅವರು ಮುಂದೆ ಮುಂಚೂಣಿಯಲ್ಲಿದ್ದಂಥ ವ್ಯಕ್ತಿಯಾಗಿದ್ದಂಥವ್ರು. ಅಧ್ಯಾಪಕ ಚಳುವಳಿಯಲ್ಲಿ ಅವರು ಮುಂದಿದ್ರು. ಮ್ಯಾನೇಜ್ಮೆಂಟ್ ಜೊತೆಲಿ ಎಷ್ಟು ಅವರು ಸಂಘರ್ಷ ಬಂದ್ರೂ ಕೂಡ ಮ್ಯಾನೇಜ್ಮೆಂಟ್ನ ಬಗ್ಗೆ ಒಳ್ಳೆ ಮಾತಾಡ್ತಾರೆ. ಯಾಕೆ ಅಂತಂದರೆ ಅವರು ನನಗೆ ಯಾವುದೇ ರೀತಿಯಲ್ಲೂ ತೊಂದರೆ ಮಾಡಲಿಲ್ಲ ಅಂತ ಹೇಳ್ತಾರೆ ಅವರು. ಈಗ ಕನ್ನಡ ಚಳುವಳಿಯಲ್ಲಂತ ಅದ್ರ ಬಗ್ಗೆ ನಮ್ಮ ರಾನನ್ ಚಂದ್ರಶೇಖರ್ ಹೇಳ್ತಾರೆ ತುಂಬ ಎಷ್ಟು ಅವರು ಸಾಹಿತಿ ಕಲಾವಿದರ ಬಳಗ ಇದರಲ್ಲೆಲ್ಲ ಮುಂಚೂಣಿಯಲ್ಲಿ ಇದ್ಕೊಂಡು ಅದಕ್ಕೆ ತುಂಬ ಹೋರಾಟ ಮಾಡಿದಂಥವ್ರು ಅವರು. ಅಷ್ಟು ದಿನನಿತ್ಯದ ಹೋರಾಟ ಅವ್ರದ್ದು ಇದ್ದಂಥದ್ದು. ಅವರ ಮಾಡಿದಂಥ ಕೆಲಸಗಳನ್ನು ನೋಡಿದ್ರೆ ಎಲ್ಲವೂ ಕೂಡ ಅಸಾಮಾನ್ಯ. ಎಷ್ಟೆಲ್ಲದರ ಮಧ್ಯದಲ್ಲೂ ಕೂಡ ಅವರು ಪಾಂಡಿತ್ಯದ ಕೆಲಸವನ್ನು, ಸಂಶೋಧನೆಯ ಕೆಲಸವನ್ನು ನಿಲ್ಲಿಸದೆ ನಿರಂತರವಾಗಿ ಮಾಡಿ ಸುಮಾರು 80 ಕೃತಿಗಳನ್ನು ಅವರು, 80ಕ್ಕೂ ಹೆಚ್ಚಿನ ಕೃತಿಗಳನ್ನು ಅವರು ನಮಗೆ ಕನ್ನಡಕ್ಕೆ ನೀಡಿದ್ದಾರೆ. ಹಾಗಾಗಿ ಕನ್ನಡಿಗ ಅವ್ರಿಗೆ ಇಂಥ ಕೆಲಸ ಮಾಡಲಿಲ್ಲ ಅನ್ನೋ ಹಾಗಿಲ್ಲ. ಅವ್ರು ಮಾಡಿರೋದು ಅಗಾಧವಾಗಿದೆ. ಅವ್ರು ಮಾಡಿರೋದು ಮುಂದಿನ ಜನಾಂಗಕ್ಕೆ, ಮುಂದಿನ ಜನತೆಗೆ ಬಹಳ ಅತ್ಯಂತ ಪ್ರೇರಣಾದಾಯಕವಾಗಿ, ಸ್ಫೂರ್ತಿದಾಯಕವಾಗಿರ್ತದೆ. ನಮಗೆ ಬದುಕಿರೋವರೆಗೂ ಅವ್ರಿಗೂ ಮಾರ್ಗದರ್ಶಕರಾಗಿದ್ದರು. ಈಗಲೂ ಅವರು ನಮ್ಮ ಬೆನ್ನ ಹಿಂದಿನ ಬೆಳಕಾಗಿ ನಮಗೆ ಮಾರ್ಗ ತೋರಿಸ್ತಿರ್ತಾರೆ. BMC ಪ್ರತಿಷ್ಠಾನಕ್ಕಂತೂ ಸುಮಾರು 7.5 ವರ್ಷ ಅವರು, 2 ಟರ್ಮ್ ಅಲ್ಲ, ಮುಂಚೆ ಅವರು ಇದ್ದುದು 1.5 ವರ್ಷ, ಆಮೇಲೆ 6 ವರ್ಷ ಇದ್ದರು. ಸುಮಾರು 7.5 ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ಕೊಂಡು ಇದನ್ನು ಎಲ್ಲ ಹಂತಗಳಲ್ಲಿ ಅವರು ಬೆಳೆಸಿದ್ದಾರೆ, ಎಲ್ಲ ಹಂತಗಳಲ್ಲಿ ಬೆಳೆಸಿದ್ದಾರೆ. ಮತ್ತು ನಮಗೆ ಮತ್ತೆ ಇಲ್ಲಿ ಪ್ರಶಸ್ತಿ ಕೊಡ್ಬೇಕಾದ್ರೆ ಹೇಗೆ ಅಂತ ತಾವು ಪ್ರಶಸ್ತಿ ಬಗ್ಗೆ ಅವರ್ಷನ್ ಬೆಳೆಸ್ಕೊಂಡ್ರು ಕೂಡ ಇಲ್ಲಿ ಪ್ರಶಸ್ತಿ ಹೇಗೆ ಕೊಡಬೇಕು ಅಂದರೆ, ಯಾರು BM Shri ಪ್ರತಿಷ್ಠಾನದ ಅಧ್ಯಕ್ಷರಾಗಲಿ, ಕಾರ್ಯದರ್ಶಿಗಳಾಗಲಿ, ಯಾರು ಪದಾಧಿಕಾರಿಗಳು ಅವರು ಅದರಲ್ಲಿ ಏನೂ ಕೂಡ ನೇರವಾಗಿ ಭಾಗವಹಿಸದೆ ಸಮಿತಿಗಳನ್ನು ಮಾಡಿ ಆ ಸಮಿತಿಗಳಿಗೆ ಸರ್ವ ಸ್ವಾತಂತ್ರ್ಯವನ್ನು ಕೊಟ್ಟು ಆ ಕೊಟ್ಟಂಥ ಪ್ರಶಸ್ತಿ ಸಾರ್ಥಕವಾಗೋ ಹಾಗೆ, ಅತ್ಯಂತ ಅರ್ಹರಿಗೆ ಸಲ್ಲುವ ಹಾಗೆ ನೋಡಿಕೊಂಡಂಥ ಮೊದಲನೇ ಕೆಲಸ ಮಾಡಿದ್ದು ಅವರೇನೆ. ಹಾಗೆ ಯಾವ ಪ್ರಶಸ್ತಿಲೂ ಕೂಡ ಇವತ್ತಿಗೂ ಕೂಡ ಯಾರು BM Shri Pratishthana ಪದಾಧಿಕಾರಿಗಳು ಎಲ್ಲೂ ಕೂಡ ಇರೋದಿಲ್ಲ, ಅವರದ್ದೇನು ಕೂಡ ಇರೋದಿಲ್ಲ. ಬೇರೆ ಸಮಿತಿಗಳನ್ನ ಮಾಡ್ತಾರೆ, ಅವ್ರು ತೀರ್ಪು ಕೊಟ್ಟಂತ ಹಾಗೆ ಅವ್ರು ಕೊಟ್ಟಂಥ ತೀರ್ಪಿನ ಪ್ರಕಾರ ಪ್ರಶಸ್ತಿಗಳನ್ನು ಕೊಡುತ್ತೆ. ಅದಕ್ಕೆ BMC ಪ್ರತಿಷ್ಠಾನ ಕೊಡುವಂಥ ಪ್ರಶಸ್ತಿಗಳಿಗೆ ಇವತ್ತು ಕರ್ನಾಟಕದಾದ್ಯಂತ ಮಾನ್ಯತೆ ಇದೆ. ಅದನ್ನು ಆ ಒಂದು ಇದನ್ನು ಆದರ್ಶವನ್ನು ಪ್ರಾರಂಭಿಸಿದ್ದು, ಉದಾಹರಣೆ ಕೊಟ್ಟದ್ದು PV Narayan ಅವರು. ಇದನ್ನು ಎಲ್ಲ ಕಡೆನೂ ಕೂಡ ನಾವು ಹೇಳಬೇಕು. ಆ ತರಹ ಇದ್ದಂಥವರು ನಾರಾಯಣ್ ಅವರು. ಒಂದು ಎಷ್ಟು ಉತ್ಸಾಹದ ಮೂರ್ತಿ ಅಂತಂದ್ರೆ ಅವರು, ನಾನು ಹೇಳಿದ್ನಲ್ಲ, ಅವರು ಆಸ್ಪತ್ರೆ ಸೇರಿದ್ರು ಸರ್ಜರಿಗೆ. ನೆಕ್ಸ್ಟ್ ಡೇ ನಾನು ಫೋನ್ ಮಾಡಿದೆ. ಅವ್ರು ಮಾಡಿದಾಗ ಏನಿಲ್ಲ ಮೇಷ್ಟ್ರೆ, ಒಂದು ಸಣ್ಣ ಸರ್ಜರಿ ಆಗಿದೆ ಅಷ್ಟೇ, ಸ್ವಲ್ಪ ಪೇಯ್ನ್ ಇದೆ, ಒಂದು 15 ದಿವಸ ರೆಸ್ಟ್ ತೊಗೊಳ್ಳಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಹಾಗೆ ಅಂತಂದ್ರೆ ರೆಸ್ಟ್ ತೊಗೊಳ್ಳಿ ಸರ್, ಏನು ಮಾಡಬೇಕಾಗಿದೆ, ರೆಸ್ಟ್ ತೊಗೊಳ್ಳಿ ಅಂತ ಹೇಳಿದೆ. ಅದ್ಯಾವುದು 2-3 ದಿವಸಕ್ಕೆ ಅವ್ರು ಹಾಗೆ ಹಾಗೆ ಅಂದರೆ ಕುಮಾರವ್ಯಾಸನ ಒಂದು ಪದ್ಯ ಜ್ಞಾಪ, ಅಭಿಮನ್ಯು ಸಂಗ್ರಾಮದಲ್ಲಿ ಅವನು ಹೇಳ್ತಾನೆ, ಅಭಿಮನ್ಯು ಎಲ್ಲ ಅಷ್ಟು ಜೋರಾಗಿ ಹೋರಾಟ ಮಾಡಿ ಕೊನೆಗೆ ಅವನು ಕೆಳಕ್ಕೆ ಬೀಳ್ತಾನೆ. ಕಾಳು ಕಿಚ್ಚೆ ದಡವಿಯನ್ನು ಕುಡಿನಾಲಿಗೆಯೊಳು ಅಡವಡಿಸಿ ಭೀಕರ ಸುಟ್ಟುರೆ ಜ್ವಾಲೆ ನಿಂದವನು ಸುಲಪಾಲ ತನೆಯನ್ನು ಅಸ್ತಮಿಸಿದನು ಮಹಾಹವದೊಳಗೆ. ಹಾಗೆ ನಾರಾಯಣವರು ಅಷ್ಟು ಕೊನೆಯವರೆಗೂ ಕೂಡ ಉತ್ಸಾಹದ ಮೂರ್ತಿಯಾಗಿ ಈ ಸಾಹಿತ್ಯದ ಯುದ್ಧ, ಆ ಸಾಹಿತ್ಯದ ಯುದ್ಧದಲ್ಲಿ ಮುಂಚೂಣಿಯ ಸೇನಾ ನಾಯಕನಾಗಿ ಅವರು ಕೆಲಸ ಮಾಡಿ ಒಂದು ವಿಶ್ರಾಂತಿ ತಗೊಂಡಿದ್ದಾರೆ. ಹಾಗಾಗಿ ಅವರಿಗೆ ಈಗಲೂ ಕೂಡ ಅವರು ಏನು ಕೆಲಸ ಮಾಡೋದಕ್ಕೂ ಕೂಡ ಎಲ್ಲಿ ಹೋದರೂ ಕೂಡ ತಕ್ಷಣ ಅವರು ರೆಡಿ ಇರ್ತಾರೆ. ಅವರಿಗೆ ಬರವಣಿಗೆ ಸಾಧ್ಯ ಇಲ್ಲ ಕೈಯಿಂದ ಅಂತಂದಾಗ ಅವರು ಕಂಪ್ಯೂಟರ್ ಕಲ್ತರು. ನಾನು ಅವ್ರ ಪ್ರೇರಣೆಯಿಂದ ನಾನು ಕಂಪ್ಯೂಟರ್ ಕಲಿತೆ. ಅದರಿಂದ ಎಷ್ಟು ಒಳ್ಳೇದಾಯಿತು ಅಂದರೆ ನನಗೆ ಈಗಲೂ ನೆನೆಸ್ಕೊಟ್ಟು ನಾರಾಯಣವರೇ ಪ್ರೇರಣೆ. ಹಾಗಾಗಿ ಅವರು ಎಲ್ಲ ರೀತಿ ನನಗೆ ಅನೇಕ ರೀತಿಯಲ್ಲಿ ಪ್ರೇರಣೆ ಕೊಟ್ಟಿದ್ದಾರೆ. ಮತ್ತು ಸ್ವತಃ ತಾವು ಸಾಹಿತ್ಯ ರಚನೆ ಮಾಡೋದ್ರ ಜೊತೆಗೆ ಅನೇಕರಿಗೆ ಎಲ್ಲ ರೀತಿಯ ಸತ್ಪ್ರೇರಣೆಯನ್ನು ಮಾರ್ಗದರ್ಶನ ಮಾಡಿದಂಥ ಇಂಥ ಒಂದು ಸಾಹಿತ್ಯಿಕ ಚೇತನ. ಅವರ ಮನುಷ್ಯ ಸಂಬಂಧಗಳನ್ನು ಯಾವತ್ತೂ ಕೂಡ ಅವರು ಬೆಲೆ ಕೊಟ್ಟಂಥವ್ರು, ಅದನ್ನು ಸ್ವಲ್ಪನೂ ಕೂಡ ಮಸುಕು ಮಾಡಿದಂಥವರಲ್ಲ. ಹೀಗೆ ಒಂದು ಅತ್ಯಂತ ಸಂಕೋಚದ ಜೀವಿ. ಮತ್ತೆ ಅವ್ರಿಗೆಲ್ಲ ಗೊತ್ತಿತ್ತು, ಎಲ್ಲರ ಸಣ್ಣತನಗಳು ಗೊತ್ತಿತ್ತು, ಎಂದೂ ಕೂಡ ಬಾಯಿ ಬಿಡ್ತಿರ್ಲಿಲ್ಲ. ಅದನ್ನೆಲ್ಲವನ್ನು ನುಂಗಿಕೊಂಡು ಇದ್ದಂಥವ್ರು. ಯಾರ ಬಗ್ಗೆನೂ ಕೂಡ ಕೆಟ್ಟ ಮಾತನಾಡ್ತಾರೆ. ಅವ್ರು ಹೇಳಿದ್ರಲ್ಲ ಅಜಾತಶತ್ರು ಅಂತೇಳಿ, ಎಲ್ಲರ ಜೊತೆಲೂ ಸ್ನೇಹ ವಿಶ್ವಾಸವನ್ನು ಇಟ್ಕೊಂಡಿದ್ರು. ಎಲ್ಲರ ಸಣ್ಣತನಗಳು ಅವ್ರಿಗೆ ಗೊತ್ತಿತ್ತು. ಮತ್ತೆಂದೂ ತನಗೇನು ಪ್ರಶಸ್ತಿ ಬರಲಿಲ್ಲ, ಮತ್ತೊಂದು ಬರಲಿಲ್ಲ, ಯಾರು ತಂದು ಹೇಳಲಿಲ್ಲ ಮಾಡಲಿಲ್ಲ ಅನ್ನೋದಕ್ಕೆ ಯಾವ ಕೊರಗನ್ನು ಅವ್ರು ಹೇಳ್ತಿರ್ಲಿಲ್ಲ. ಹಾಗಾಗಿ ಒಂದು ಭ್ರಮೆಯ ಜಗತ್ತಿನಲ್ಲಿ ಅವ್ರು ಎಂದೂ ಇರಲಿಲ್ಲ. ಅತ್ಯಂತ ವಾಸ್ತವದ ಜಗತ್ತಿನಲ್ಲಿ ಇದ್ದಂಥ ಒಂದು ಡೌನ್ ಟು ಅರ್ತ್ ಅಂತ ಹೇಳ್ತೀವಲ್ಲ, ಆ ರೀತಿ ಇದ್ದಂಥ ವ್ಯಕ್ತಿ. ಅಂಥ ಅವರ ಆದರ್ಶದ ದಾರಿಯಲ್ಲಿ ನಾವು ಹೋಗೋದು ತುಂಬ ಕಷ್ಟವೇನೆ. ಆದರೆ ಆ ಆದರ್ಶವನ್ನು ನಾವು ಮರಿಬಾರ್ದು. ಅವ್ರು ಏರಿದಂಥ ಎತ್ತರವನ್ನು ಸದಾ ನಾವು ಮನಸ್ಸಿನಲ್ಲಿ ಎದುರುಗಡೆ ಇಟ್ಕೊಂಡು ನಾವು ನಮ್ಮ ಒಂದು ದಾರಿಯನ್ನು ಕರುಣಿಸಬೇಕಾಗಿದೆ. ಹೀಗಾಗಿ ಇಂಥವರಿಗೆ ನಾವು ಸಲ್ಲಿಸುವಂಥ ಶ್ರದ್ಧಾಂಜಲಿ ಅಂತಂದರೆ ಅವರು ಸಾಗಿ ಹೋದಂಥ ಮಾರ್ಗದಲ್ಲಿ ನಾವು ಕೂಡ ಒಂದೆರಡು ಹೆಜ್ಜೆಗಳನ್ನಾದರೂ ಹಾಕಿ ಮುನ್ನಡೆಯತಕ್ಕಂಥದ್ದು ಅಷ್ಟೇ ಅಂಥೇಳಿ ನಾನು ತಿಳ್ಕೊಂಡಿದ್ದೀನಿ. ಅವರಿಗೆ ಅನೇಕ ವಿಷಯಗಳ ನಂಬಿಕೆ ಇರಲಿಲ್ಲ, ಸಂಪ್ರದಾಯದ ವಿಷಯಗಳ ನಂಬಿಕೆ ಇರಲಿಲ್ಲ. ಆದರೆ ಒಂದು ಮನುಷ್ಯ ಸಂಬಂಧಗಳಿಗೆ ಎಲ್ಲವನ್ನೂ ಸಹ ಅವ್ರು ಸಹಿಸ್ಕೊಂಡು ಹೋಗ್ತಾ ಇದ್ರು. ಆ ರೀತಿ ಒಂದು ರೀತಿಯ ಬ್ಯಾಲೆನ್ಸ್ಡ್ ಆಗಿ ಬದುಕಿದಂಥವರು. ಇಂಥ ವ್ಯಕ್ತಿ ಅವರು ನೆನೆಸ್ಕೊಳ್ಳೋದೇ ಒಂದು ಅತ್ಯಂತ ಶ್ರದ್ಧೆಯ ಶ್ರೇಯಸ್ಕರವಾದಂಥ ಕಾರ್ಯ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸಿ ನನ್ನ ನಮನಗಳನ್ನು ಹೇಳಿ ಮುಗಿಸ್ತೀನಿ.